Ladies and gentleman, ರಾಜ್ಯದಲ್ಲಿ ಜಿದ್ದಾಜಿದ್ದಿಗೆ ಬಿದ್ದು ರಾಜಕೀಯ ಮಾಡ್ತಾ ಇರೋ ಎರಡು ಪ್ರಮುಖ ಕುಟುಂಬ ಅಂದ್ರೆ ಅದು ದೇವೇಗೌಡರ ಕುಟುಂಬ ಹಾಗೂ DK SHIVAKUMAR ಕುಟುಂಬ. ಹಿಂದೊಮ್ಮೆ ಅಧಿಕಾರಕ್ಕಾಗಿ ಇಬ್ಬರು ಕೂಡ ಜೊತೆಯಾದರೂ ಈ ಎರಡು ಕುಟುಂಬಗಳ ರಾಜಕೀಯ ದ್ವೇಷ ಮಾತ್ರ ಕಡಿಮೆ ಆಗಲಿಲ್ಲ. ಯಾವಾಗ J D S B J P ಜೊತೆ ಮೈತ್ರಿ ಮಾಡಿಕೊಳ್ತೋ ಆಗಿನಿಂದ ಎರಡೂ ಕುಟುಂಬಗಳ ಹಗೆತನ ಮತ್ತಷ್ಟು ಜಾಸ್ತಿ ಆಗಿದೆ. ಇದೀಗ ಕೇಂದ್ರ ಸಚಿವ H D Kumaraswamy D K Shivakumar ಶೀಘ್ರದಲ್ಲೇ ಜೈಲಿಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟಿದ್ದಾರೆ. ಈ ಹೇಳಿಕೆ ಈಗ ಡಿ ಕೆ ಹಾಗೂ ಎಚ್ ಡಿ ಕೆ ನಡುವೆ ಮತ್ತೊಂದು ಸುತ್ತಿನ ಸಮರಕ್ಕೆ ನಾಂದಿ ಹಾಡಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು EEKSHANADA SUDDI. ನಾನು ಶಿವು ರಾನರಾಪುರ. ಮತ್ತೆ ಜೈಲಿಗೆ ಹೋಗ್ತಾರಾ D K Shivakumar? D K she ಶೀಘ್ರದಲ್ಲಿ ಜೈಲಿಗೆ ಅಂತ ಎಚ್ ಡಿ ಕೆ ಹೇಳಿದ್ಯಾಕೆ? ದೆಹಲಿಯಲ್ಲಿ ನಡೀತಾ ಇದೆಯಾ ಹೊಸ ರಾಜಕೀಯ ತಂತ್ರ? ಡಿಕೆ ಹಾಗೂ ಎಚ್ ಡಿ ಕೆ ಕುಟುಂಬಗಳ ದ್ವೇಷಕ್ಕೆ ಮತ್ತೊಂದು ತಿರುವು. ಬಿಡದಿ ರೈತರ ಪರ ನಿಂತ ಕುಮಾರಸ್ವಾಮಿಗೆ ಡಿಕೆಶಿ ಟಾರ್ಗೆಟ್. ಸಿಎಂ ಕನಸು ಕಾಣ್ತಾ ಇರುವಂತ ಡಿಕೆಶಿಗೆ ಜೈಲಿನ ದುಸ್ವಪ್ನ. DK SHIVAKUMAR ಜೈಲು ಹಕ್ಕಿ ಆದ್ರೆ ಎಚ್ ಡಿ ಕುಮಾರಸ್ವಾಮಿ ಬೇಲ್ ಹಕ್ಕಿ. ಇಬ್ಬರ ಮೇಲೂ ಸಾಕಷ್ಟು ಪ್ರಕರಣಗಳು ನ್ಯಾಯಾಲಯದಲ್ಲಿ ಬಾಕಿ ಇದ್ದಾವೆ. ಇಬ್ಬರಿಗೂ ಜೈಲು ಬೇಲು ಕಾಮನ್ ಆಗ್ಬಿಟ್ಟಿದೆ. ಆದ್ರೆ ಕುಮಾರಸ್ವಾಮಿ ಈಗ ಡಿಕೆಶಿಗೆ ಮತ್ತೆ ಜೈಲಿನ ನೆನಪು ಮಾಡಿದ್ದರ ಹಿಂದೆ ಏನೋ ರಣತಂತ್ರ ಇರುವ ಹಾಗಿದೆ. ಈಗಾಗಲೇ ಒಮ್ಮೆ ಜೈಲು ವಾಸವನ್ನ ಅನುಭವಿಸಿ ಬಂದಿರುವಂತ D C M D K Shivakumar ಮತ್ತೆ ಜೈಲಿಗೆ ಹೋಗ್ತಾರೆ ಅಂತ ಕುಮಾರಸ್ವಾಮಿ ಹೇಳೋದಕ್ಕೆ ಏನ್ ಕಾರಣ? ಕೇಂದ್ರದ ಇಡಿ ಅಥವಾ ಸಿಬಿಐ ಮತ್ತೆ ಸದ್ದಿಲ್ಲದೆ ಕೆಲಸವನ್ನ ಶುರು ಮಾಡಿರಬಹುದಾ? ಈ ರಹಸ್ಯ ವಿಷಯ ಕೇಂದ್ರ ಸಚಿವರಾಗಿರುವಂಥ ಎಚ್ ಡಿ ಕೆಗೆ ಗೊತ್ತಾಗಿರಬಹುದಾ ಅನ್ನುವಂತಹ ಸಂಶಯ ಕೂಡ ಹುಟ್ಟುಕೊಂಡಿದೆ. ರಾಜ್ಯ ರಾಜಕೀಯದ ಬೆಳವಣಿಗೆಗಳು ಈ ವರ್ಷದ ಕೊನೆಯ ಹೊತ್ತಿಗೆ ಭಾರಿ ತಿರುವನ್ನ ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಅಷ್ಟರಲ್ಲಿ ಯಾರು ಯಾರ ಕಾಲನ್ನ ಎಳಿತಾರೋ ಗೊತ್ತಿಲ್ಲ, ಯಾರು ಯಾರಿಗೆ ಬಲೆ ಬೀಸಿ ಬೇಟೆ ಆಡ್ತಾರೋ ಗೊತ್ತಿಲ್ಲ. ಹೀಗಾಗಿ ಎಚ್ ಡಿ ಕೆ ಹೇಳಿಕೆ ಹಿನ್ನೆಲೆಯಲ್ಲಿ ಅನೇಕ ಅರ್ಥಗಳಿದ್ದಾವೆ ಅನ್ನೋದಂತೂ ಸತ್ಯ ಆಗಿದೆ.
ರಾಜ್ಯ ಸರ್ಕಾರ ಬಿಡದಿಯಲ್ಲಿ ಮಾಡೋದಕ್ಕೆ ಹೊರಟಿರುವಂಥ ಇಂಟಿಗ್ರೇಟೆಡ್ ಟೌನ್ಶಿಪ್ ವಿರುದ್ಧ ನಡೀತಾ ಇರುವಂಥ ರೈತರ ಹೋರಾಟಕ್ಕೆ ಕುಮಾರಸ್ವಾಮಿ ಬೆಂಬಲ ಸೂಚಿಸಿರೋದರ ಮೂಲಕ ಡಿಕೆಶಿ ವಿರುದ್ಧ ತಿರುಗಿ ನಿಂತಿದ್ದಾರೆ. ನಾನು ಬದುಕಿರುವ ತನಕ ರೈತರ ಒಂದು ಇಂಚು ಭೂಮಿಯನ್ನು ಕೂಡ ವಶಪಡಿಸ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಅಗತ್ಯ ಬಿದ್ದರೆ ನಾನೇ ಬೀದಿಗೆ ಇಳಿತೀನಿ ಅಂತ ಡಿಕೆಶಿ ಪ್ರಾಜೆಕ್ಟ್ಗೆ ಟಾಂಗ್ ಕೊಟ್ಟಿದ್ದಾರೆ. ಇದು ಅಭಿವೃದ್ಧಿ ಹೆಸರನ್ನ ರೈತರನ್ನ ಲೂಟಿ ಮಾಡುವಂಥ ತಂತ್ರ ಅಂತ ಸರ್ಕಾರದ ವಿರುದ್ಧ ಆರೋಪ ಮಾಡಿರುವ ಕುಮಾರಸ್ವಾಮಿ ಇದೇ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಶೀಘ್ರದಲ್ಲಿ ಜೈಲಿಗೆ ಹೋಗ್ತಾರೆ ಅಂದಿದ್ದು ಮಾತ್ರ ಕುತೂಹಲಕ್ಕೆ ಕಾರಣ ಆಗಿದೆ. ಇದು ಕೇವಲ ರಾಜ್ಯದ ಬೆಳವಣಿಗೆ ಆಗಿರದೆ ಕೇಂದ್ರದಲ್ಲಿ ಗುಟ್ಟಾಗಿ ನಡೀತಾ ಇರುವಂತಹ ಬೆಳವಣಿಗೆಯೂ ಕೂಡ ಆಗಿರಬಹುದು ಅನ್ನೋ ಅನುಮಾನ ದಟ್ಟವಾಗಿದೆ. ಹಾಗೆಯೇ ಮುಖ್ಯಮಂತ್ರಿ ಕುರ್ಚಿಗೆ ಹತ್ರ ಆಗ್ತಾ ಇರುವಂತಹ ಡಿ ಕೆ ಶಿಗೆ ಈ ತಂತ್ರ ಟೆನ್ಷನ್ ಹೆಚ್ಚು ಮಾಡಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ.
ಅವ್ರು ಇವತ್ತು ತೊಡೆ ತಟ್ಟಿ ಮಾತಾಡ್ತಾ ಇರ್ಬೋದು, ನಾಳೆ ಅವ್ರ ತೊಡೆನ ಮುರಿತಕ್ಕಂಥ ಶಕ್ತಿನೂ ಸಾಮರ್ಥ್ಯನೂ ಇವತ್ತು ರೈತರಿಗಿದೆ.
ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತ ಅಲ್ಲ. ಬಹಳ ಆಟ ಆಡಿದ್ದೀರಿ ಗೊತ್ತಿದೆ, ಶಿವಕುಮಾರ್ ಅವರು ಜೈಲಿಗೆ ಹೋಗ್ತಕ್ಕಂಥ ದಿನಗಳು ದೂರ ಇಲ್ಲ.
ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.